ಹಾಯ್ ಎಲ್ರಿಗೂ ನಮಸ್ಕಾರ ತುಂಬ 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 ಖುಷಿ ಆಗ್ತಾಯಿದೆ ನಿಮ್ಮೆಲ್ಲರ ಪ್ರೀತಿ ನಾನು ನೋಡ್ತಾ ಇದ್ದರೆ ನನಗೆ ನಿಜ ಅಂದರೆ ಮಾತು ಹೊರಳತಾ ಇಲ್ಲ ನನ್ನ ಜೀವನದಲ್ಲಿ ಒಂದು ದೊಡ್ಡ ಡಿಸಿಷನ್ ಅಂದರೆ ಅದು ಬಿಗ್ ಬಾಸ್ ಮನೆಗೆ ಹೋಗೋದಾಗಿತ್ತು ಅಲ್ಲಿ ಹೇಗಿರುತ್ತೋ ಏನಿರುತ್ತೋ ಅಂತ ನಾನು ಬಹಳಷ್ಟು ಪ್ರಶ್ನೆಗಳು ನನ್ನಲ್ಲಿ ನನ್ನಲ್ಲಿ ಹುಟ್ಕೊಂಡಿತ್ತು ಆದರೆ ಆ ಮನೆಗೆ ಹೋಗಿದ್ದಾಯ್ತು ಇದ್ದಿದ್ದಾಯಿತು ಆಟ ಆಡಿದ್ದಾಯ್ತು ಎಮೋಷನ್ಸ್ನ ಹೊರಗೆ ಹಾಕಿದ್ದಾಯಿತು ಆದರೆ ಇವತ್ತು ಹೊರಗೆ ಬಂದ ಮೇಲೆ ನನಗೆ ಅನ್ನಿಸ್ತಾ ಇರೋದು ಬಿಗ್ ಬಾಸ್ ಮನೆಗೆ ಹೋಗಿ ಮೇಲೆ ನೀವು ಗಳಿಸಿದ್ದಾದರೂ ಏನು ಅಂತಂದರೆ ಅದು ನಿಮ್ಮೆಲ್ಲರ ಪ್ರೀತಿ ನಿಮ್ಮೆಲ್ಲರ ಮನಸ್ಸು ನಾನು ಗೆದ್ದಿದ್ದೀನಿ ಅದೇ ನನಗೆ ಬಹಳಷ್ಟು ಸಂತೋಷ ಇದೆ ಅದಕ್ಕೆ ನಾನು ನಿಮಗೆ ಎಷ್ಟು ಕೃತಜ್ಞತೆ ಹೇಳಿದ್ರೂ ಸಾಲದು ಈ ನಿಮ್ಮ ಪ್ರೀತಿಯ ಋಣ ನನ್ನ ಉಸಿರಿರೋ ತನಕ ನಾನು ಮರೆಯೋದಿಲ್ಲ ನನಗೆ ಗೊತ್ತು ನನ್ನ ಪ್ರತಿಯೊಂದು ಹೆಜ್ಜೆಯಲ್ಲೂ ನೀವೆಲ್ಲರೂ ನನಗೆ ಸಪೋರ್ಟ್ ಮಾಡಿ ಬರ್ತೀರಾ ಆದರೆ ಬಿಗ್ ಬಾಸ್ ಮನೆಯಲ್ಲೂ ಕೂಡ ಈ ಮಟ್ಟಕ್ಕೆ ನೀವು ಹೆಲ್ಪ್ ಮಾಡ್ತೀರಾ ಅಂತ ಈ ಮಟ್ಟಕ್ಕೆ ನೀವು ನನಗೆ ಸಪೋರ್ಟ್ ಮಾಡ್ತೀರಾ ಈ ಮಟ್ಟಕ್ಕೆ ನನಗೆ ಪ್ರೀತಿ ಕೊಡ್ತೀರಾ ಅಂತ ನಿಜವಾಗ್ಲೂ ನನಗೆ ಗೊತ್ತಿರಲಿಲ್ಲ ನಾನು ಬಹಳ ಸಂತೋಷವಾಗಿದ್ದೀನಿ ನಿಮ್ಮೆಲ್ಲರ ಪ್ರೀತಿನ ಬಹಳ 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 ಖುಷಿ ಆಗ್ತಾ ಇದೆ ನನಗೆ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಹೌದು ನನಗೆ ನಿಮ್ಮೆಲ್ಲರೊಟ್ಟಿಗೆ ಮಾತಾಡಬೇಕು ಅನ್ನೋ ಆಸೆ ಖಂಡಿತವಾಗ್ಲೂ ಇದೆ ಹಾಗೆ ನಿಮ್ಮೆಲ್ರಿಗೂ ಗೊತ್ತಿದೆ ಕೂಡ ನಾನು ಅಷ್ಟು ಸೋಷಲ್ ಮೀಡಿಯಾದಲ್ಲಿ ಆ್ಯಕ್ಟಿವ್ ಇರೋದಿಲ್ಲ ಆದರೆ ಈಗ ನಿಮ್ಮೆಲ್ಲರ ಜೊತೆ ಮಾತಾಡಬೇಕು ಅನ್ನೋ ಕಾರಣಕ್ಕೆ ಆದಷ್ಟು ಬೇಗ ನಾನು ಇನ್ಸ್ಟಾ ಲೈವಲ್ಲಿ ಬರ್ತೀನಿ ಅದು ಯಾವಾಗ ಏನು ಅನ್ನೋ ವಿಡಿಯೋ ಕೂಡ ನಾನು ಪೋಸ್ಟ್ ಮಾಡ್ತೀನಿ ಸ್ವಲ್ಪ ನನಗೆ ಟೈಮ್ ಕೊಡಿ ಇನ್ನು ನಾನು ನಿನ್ನೆ ಬಂದಿದ್ದೀನಿ ಮನೆಯಿಂದ ಹೊರಗೆ ಬಂದಿದ್ದೀನಿ ಇನ್ನೊಂದು ಸ್ವಲ್ಪ ಟೈಮ್ ಕೊಟ್ಟರೆ ಈ ಲೈಫ್ ಸ್ಟೈಲಿಗೆ ಒಂದು ಸ್ವಲ್ಪ ಅಡ್ಜಸ್ಟ್ ಆದಮೇಲೆ ಖಂಡಿತವಾಗ್ಲೂ ನಾನು ಲೈವ್ ಬರ್ತೀನಿ ನಿಮ್ಮೆಲ್ಲರೂ ಒಟ್ಟಿಗೆ ಮಾತಾಡ್ತೀನಿ ಇನ್ಫ್ಯಾಕ್ಟ್ ನಿಮಗಿಂತ ಜಾಸ್ತಿ ನಾನೇ ಕಾಯ್ತಾ ಇದ್ದೀನಿ ನಿಮ್ಮ ಜೊತೆ ಎಲ್ಲ ಮಾತಾಡೋದಕ್ಕೆ ಆದರೆ ನಾನು ಬಹಳಷ್ಟು ನನ್ನ ಅಭಿಪ್ರಾಯಗಳನ್ನು ನಿಮ್ಮ ಜೊತೆಗೆ ಹಂಚ್ಕೋತೀನಿ ಆ್ಯಂಡ್ ಎಲ್ರಿಗೂ ಮತ್ತೊಮ್ಮೆ ಹೊಸ ವರ್ಷದ ಶುಭಾಶಯಗಳು ಎಲ್ರಿಗೂ ಒಳ್ಳೆಯದಾಗಲಿ ಥ್ಯಾಂಕ್ ಯು ಸೋ ಮಚ್ ಲವ್ ಯು ಆಲ್ ಕ್ಷಣದ ಸುದ್ದಿಗಾಗಿ ಜಿ ಕನ್ನಡ ನ್ಯೂಸ್ ಆ್ಯಪ್ ಡೌನ್ಲೋಡ್ ಮಾಡಿ ಲೈವ್ ಟಿವಿ ಲೇಟೆಸ್ಟ್ ಅಪ್ಡೇಟ್ಸ್ ಎಂಟರ್ಟೈನ್ಮೆಂಟ್ ಲೈಫ್ ಸ್ಟೈಲ್ ಟೆಕ್ನಾಲಜಿ ಸುದ್ದಿ ನಿಮ್ಮ ಅಂಗೈಯಲ್ಲಿ